ಈ ದಿನದ ಶ್ರೀ ಕುಂದರಸನಹಳ್ಳಿ ಶ್ರೀ ಮಹಾಕಾಳಿಕಾಂಬದೇವಿ ದೇವಾಲಯವು ಶಿಲಾವಿಗ್ರಹ ಜೀರ್ಣೋದ್ಧಾರ ಅಷ್ಟಬಂಧನ ಕುಂಭಾಭಿಷೇಕವಾಗಿ ಪರಿಪೂರ್ಣ ಮಂಡಲಾಭಿಷೇಕ ಮುಗಿದಿದೆ. ಈ ದೇವಾಲಯವು ಈ ದೇವರು ಮೂರನೇ ತಲಗಟ್ಟಾಗಿ ಈಗ ಪ್ರತಿಷ್ಠಾಪನೆ ಆಗಿದೆ. ಪ್ರಥಮವಾಗಿ ಒಂದು ಮಹಾಕಾಳಿಕಾಂಬ ದೇವಿ ಅಂತ ಹೆಸರಿಟ್ಟು ಒಂದು ಮೂರ್ತಿಯನ್ನು ಇಟ್ಟು ಪೂಜೆ ಮಾಡ್ತಾಯಿದ್ರು. ಮತ್ತು ಒಂದು ಕಾಲದಲ್ಲಿ ಒಂದು ಚಿಕ್ಕ ವಿಗ್ರಹನ ಇಟ್ಟು ಪೂಜೆ ಮಾಡಿದ್ರು. ಮತ್ತು ಈಗ ಮೂರನೇ ತಲಾಂತರವಾಗಿ ಇಷ್ಟು ದೊಡ್ಡ ದೇವಸ್ಥಾನ ನಿರ್ಮಿಸಿ ಮಹಾಕಾಳಿಕಾಂಬ ದೇವಿ ಅನುಗ್ರಹದಿಂದ ಈ ದೇವಾಲಯವು ನಿರ್ಮಾಣವಾಗಿ ಇಷ್ಟು ವಿಜೃಂಭ ವಿಜೃಂಭಣೆಯಿಂದ ಮಹಾ ಕುಂಭಾಭಿಷೇಕವು ನಡೆದಿದೆ. ಈ ಮಹಾ ಕುಂಭಾಭಿಷೇಕ ಎಲ್ಲವೂ ಶ್ರೀ ವೀರಶೈವಾಗಮ ಪ್ರಯೋಗವಾಗಿ ನಡೆಸಿಕೊಂಡು ಬಂದಿದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ತಂದೆ ಆದಂತಹ ತಮಿಳುನಾಡಿಗೆ ಸೇರಿದಂಥ ಶ್ರೀ ಶೇಖರ ಸ್ವಾಮಿ ಆರಾಧ್ಯವರಿಂದ ಅವರ ಆಶೀರ್ವಾದವು ನಮ್ಮ ನನ್ನ ಗುರುವು ನನ್ನ ತಂದೆಯೇ. ಅವರ ಆಶೀರ್ವಾದದಿಂದ ಅವರು ಏನು ದಾರಿ ನೋಡಿಸಿರೋ ಅದೇ ದಾರಿನಲ್ಲಿ ನಡೆಸಿ ಈ ಮಹಾಶಕ್ತಿ ಕಾಳಿಕಾಂಬದೇವಿ ಶಿಲಾವಿಗ್ರಹವನ್ನು ಮಹಾಕುಂಭಾಭಿಷೇಕವನ್ನು ನಮ್ಮ ಪ್ರಯತ್ನದಿಂದ, ಅಂದರೆ ನಮ್ಮ ಪರಿಪೂರ್ಣ ಮನಸ್ಸಿನಿಂದ ಆಗಮೋಕ್ತವಾಗಿ ನಾವು ನಡೆಸಿದ್ದೇವೆ. ಆ ಮಹಾಶಕ್ತಿ ಕಾಳಿಕಾಂಬೆ ಮಹಾಶಕ್ತಿವಂತೆ ಆಗಿದ್ದ ಆಗಿದ್ದಂತಹ ದೇವಾಲಯವಿದು. ಇಲ್ಲಿ ತುಂಬ ಒಂದು ಪ್ರಸಕ್ತಿಯಾದಂತಹ ಮಕ್ಕಳಿ ಮಕ್ಕಳಿಲ್ಲದವರಿಗೆ ಮಕ್ಕಳು, ವಿವಾಹ ಪ್ರತಿಬಂಧಕ ದೋಷವಿದ್ದಂಥ ವಿವಾಹವು ನಡೆಯುತ್ತದೆ. ಮತ್ತು ನೀರು ಸಂಬಂಧಪಟ್ಟ ಭೂಮಿಗೆ ವ್ಯವಸಾಯ ಸಂಬಂಧಪಟ್ಟ ಎಲ್ಲ ವಿಷಯಗಳು ದೇವಿ ಕೃಪೆಯಿಂದ ಸಂಪೂರ್ಣ ಅನುಗ್ರಹದಿಂದಲೂ ನಡೆದುಕೊಂಡು ಬರುತ್ತಾ ಇದೆ. ಜೈ ಶ್ರೀ ಗುರುಭ್ಯೋ ನಮಃ.
ಬೇಕಾದರೆ ಪುರಾತನ ಕಾಲದಿಂದ ನಮ್ಮ ದೇವಸ್ಥಾನ ಇಲ್ಲಿ ಪೌರ್ಣಮಿ ಪೂಜೆ ಬಂದು ತಿಂಗಳು ತಿಂಗಳ ಪೌರ್ಣಮಿ ಪೂಜೆ ಆಗುತ್ತೆ. ಆಮೇಲೆ ಇದರಲ್ಲಿ ಒಂದು ಮಹಿಮೆ ಏನಂದರೆ, ಭಕ್ತಾದಿಗಳು ಬಂದು ಕೆಲವು ನೀರಿನ ಸೌಲಭ್ಯ ಇಲ್ಲ ಅಂದರೆ ಬೋರ್ಗ್ಲಾಸಕ್ಕೆ ಹೂವು ಕೇಳ್ತಾರೆ, ಮಕ್ಕಳಿಗೆ ಹೂವು ಕೇಳ್ತಾರೆ. ಇನ್ನೂ ಕೆಲವು ಸತ್ತಾಂಶಗಳೆಲ್ಲ ಈ ಅಮ್ಮ ಹತ್ರ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಿಜಾಂಶ ನಮಗೆ ಕಾಣ್ತಾ ಇದೆ.
ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಕಾಮಸಮುದ್ರಂ ಹೋಬಳಿ ದೋಣಿಮಡುಗು ಗ್ರಾಮ ಪಂಚಾಯತಿಗೆ ಸೇರಿದ ಕುಂದರಸನಹಳ್ಳಿ ಗ್ರಾಮದಲ್ಲಿ ನೆಲೆಗೊಂಡಿರುವ ಸುಮಾರು ನೂರಾರು ವರ್ಷಗಳಿಂದ ಪುರಾತನ ಕಾಲದಿಂದ ಇರುವಂಥ ಕಾಳಿಕಾಂಬ ದೇವಸ್ಥಾನ. ಹೇಳ್ಬೇಕಂದ್ರೆ ನಾವು ಚಿಕ್ಕ ಮಕ್ಕಳಿಂದಲೂ ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಿ. ಸ್ಕೂಲ್ಗೆ ಹೋದಾಗೆಲ್ಲವೂ ನಾವು ದೇವ್ರಿಗೆಲ್ಲ ನಾವು ಹರಕೆ ಮಾಡ್ಕೊತ ಇದ್ವಿ. ನಾವು ಮಕ್ಕಳೆಲ್ಲ, ಸ್ವಾಮಿ ಅಮ್ಮ ನಾವು ಪಾಸಾದರೆ ನಿಮಗೆ ಪೂಜೆ ಮಾಡ್ತೀವಿ ಅಂತ. ಅವತ್ತಿನಿಂದಲೂ ನಾವು ನನಗೆ ನೆನಪು ಬಂದವಾಗಲಿಂದ ನಮ್ಮ ತಾತನ ಪುರಾತನ ಕಾಲದಿಂದ ಇದು ಪೂಜೆ ಅಂದರೆ ಭಾರಿ ನಿಜಾಂಶ ನಡೆಯುವಂಥ ದೇವಸ್ಥಾನ ಅಂದರೆ ಕಾಳಿಕಾಂಬ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾವೆಲ್ಲರೂ ವರ್ಷಕ್ಕೊಂದು ಸಾರಿ.
ಪೋಲೆನಹಳ್ಳಿ ಆಗ್ಬೋದು, ಕುಂದರ್ಸ್ನಹಳ್ಳಿ ಮತ್ತು ಸಾಕರ್ಸ್ನಹಳ್ಳಿ, ಕದಿರ್ನತ್ತಮ್ಮ ನಾಲ್ಕು ಊರಿನವರು ನನಗೆ ನೆನಪು ಬಂದಾಗಲಿಂದಲೂ ಜಾತ್ರೆ ಮಾಡ್ತಾನೇ ಇರ್ತಾರೆ. ಕುಂಭಾಭಿಷೇಕ ನಡೆದು ಈಗ ನಲವತ್ತೆಂಟನೇ ದಿವಸ ಮಂಡಲ ಪೂಜೆಯನ್ನು ಪ್ರಾರಂಭಿಸಿದ್ದಾರೆ. ಈ ಮಂಡಲ ಪೂಜೆಗೆ ಎಲ್ಲ ನಮ್ಮ ದೋಣಿಮಡು ಗ್ರಾಮ ಪಂಚಾಯತಿಯವರು ಎಲ್ಲರೂ, ಭಕ್ತಾದಿಗಳು ಎಲ್ಲರೂ ಬಂದು ಬರ್ತಾರೆ, ಭಾಗವಹಿಸ್ತಾರೆ ಬಂದು. ಮತ್ತು ನಮ್ಮ ಕಮಿಟಿಯವರು ಎಲ್ಲರೂ ಭಾರಿ ಕಷ್ಟಪಟ್ಟು ಶ್ರಮೆಯಿಂದ ನಮ್ಮ ದೇವಸ್ಥಾನ ಇಲ್ಲಾಂದರೆ ಆಗ್ತಾ ಇರಲಿಲ್ಲ. ನಮ್ಮ ಕೃಷ್ಣಣ್ಣವರಂತೂ ಬೆಮ್ಮೆಲ್ ಬಿಟ್ಟ ಮೇಲೆ ಇಲ್ಲೇ ಬಂದು ಎರಡು ವರ್ಷದಿಂದ ಇಲ್ಲೇ ಇದ್ದು ಪ್ರತಿಯೊಬ್ಬರಿಗೂ ಸಹಾಯಧನ ಕೇಳಿ, ನಮ್ಮ ಪ್ರತಿಯೊಬ್ಬ ಮೆಂಬರು ಅಷ್ಟೇ ಎಲ್ಲರಿಗೂ ಕೇಳಿ ಕಷ್ಟಪಟ್ಟು ಇದನ್ನು ಈ ಸರ್ತಿ ನಮಗೆ ಇವತ್ತು ನಲವತ್ತೆಂಟನೇ ಮಂಡಲ ಪೂಜೆಯನ್ನು ಮಾಡುತ್ತಿದ್ದಾರೆ.
ನಮ್ಮ ಪೂರ್ವಿಕರು ನಮ್ಮ ಹಿಂದೆ ನಮ್ಮ ತಾತಂದರು ಅವ್ರ ಕಾಲದಿಂದ ಇದು ದೇವಸ್ಥಾನ ಆಗಿದ್ದು ಒಂದು ಚಿಕ್ಕ ಗುಡಿಯಿಂದ ಪ್ರಾರಂಭ ಆಗಿದೆ. ಚಿಕ್ಕ ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದು, ಆಮೇಲೆ ಸ್ವಲ್ಪ ದೊಡ್ಡದಾಗಿ ಕಟ್ಕೊಂಡ್ವಿ. ಅದು ಸಾಲದಂತ ಈಗ ನಾವು ಒಂದು ಎರಡು ಸಾವಿರ ಇಪ್ಪತ್ತರಿಂದ ಈಚೆಗೆ ಒಂದು ಐದು ವರ್ಷಗಳಿಂದ ಈಚೆಗೆ ನಮ್ಮ ಕೃಷ್ಣನವರು B M L Krishnappa, K V Krishnappa ಅಂತವರು ಮತ್ತು ಬಿ ಆರ್ ಕೃಷ್ಣ ಕೃಷ್ಣಮೂರ್ತಿ ಅವರು ತೀರೋಗಿದ್ದಾರೆ, ಲೇಟ್ ಆಗಿದ್ದಾರೆ. ಹಾಗಾಗಿ ಅವರು ಪ್ರಾ.
మొదలు పెద్ద బాలుడు దినం దినం కర్ణుడనే పేరున ప్రవర్తమానుడై అచంద్రార్కమ కీర్తిన గావించుగాక. పోయిరమ్మ
అలాగనే స్వామి, మహాప్రసాదం.
కుంతి.
ಹಾಗಾಗಿ ಈ ದೇವಸ್ಥಾನ ಕಟ್ಟಿದ ಎಲ್ಲ ಪುಣ್ಯಾತ್ಮರಿಗೂ, ಇದಕ್ಕೆ ಸಹಕರಿಸಿದ ಎಲ್ಲ ವರ್ಗದವರಿಗೂ ಧನ್ಯವಾದಗಳು. ಈ ಕಾಳಮ್ಮ ದೇವಸ್ಥಾನ ಕಟ್ಟಿದಕ್ಕೋಸ್ಕರವಾಗಿ ಈ ಊರಲ್ಲಿ ಸುತ್ತಮುತ್ತ ಊರಲ್ಲಿ ಫೇಮಸ್ ಆಗ್ತದೆ. ಅದರಂತೆ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಆಶಿಸ್ತಾ ನಾನು.
ಶ್ರೀ ಕಾಳಿಕಾಂಬ ದೇವಸ್ಥಾನದ ಅಧ್ಯಕ್ಷರು ಬಿ ಎಂ ಕೃಷ್ಣಪ್ಪ ನಿವೃತ್ತ ಅವರು ಕೂಡ ವೇದಿಕೆಗೆ ಬರಬೇಕು. ಕಮಿಟಿ ಮೆಂಬರ್ಸ್ ಆಗಿರ್ತಕ್ಕಂಥ ಬಿ ಎಂ ಎಲ್ ಕೃಷ್ಣ ಕೃಷ್ಣಪ್ಪ ಮತ್ತೆ.